Hi friends, welcome to my channel. Friends, ಮಲ್ಲಿಗೆ ಗಿಡ ಇದ್ದ ಮೇಲೆ ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇಯನ್ನು ಹಾಕಲೇಬೇಕು, ಇಲ್ಲದ್ರೆ ಅದರಲ್ಲಿ ತುಂಬ ರೋಗಗಳು ಆಗ್ತದೆ. ಮಲ್ಲಿಗೆ ಗಿಡದಲ್ಲಿ ಏನಾದರೂ ಹುಳಗಳು ಬಂದರೆ ಅದಕ್ಕೆ ಸ್ಪ್ರೇಯನ್ನು ಹಾಕಬೇಕು. ಅದೇ ರೀತಿ ಮಲ್ಲಿಗೆ ಗಿಡದಲ್ಲಿ ಒಳ್ಳೆಯ ಇಳುವರಿಯನ್ನು ಸಿಗಬೇಕು ಅಂತಾದರೆ ಅದಕ್ಕೆ ಕೂಡ ನಾವು ಹೂವಾಗಲಿಕ್ಕೆ ಕೂಡ ಸ್ಪ್ರೇಯನ್ನು ಹಾಕಬೇಕು, ಇಲ್ಲದ್ರೆ ಹೂ ಕಡಿಮೆ ಸಿಗ್ತದೆ. ಹಾಗಾಗಿ ನಾನು ಕೂಡ ಸ್ಪ್ರೇಯನ್ನು ಹಾಕ್ತೇನೆ, ಸ್ಪ್ರೇಯನ್ನು ಬಳಸ್ತೇನೆ. ಬಟ್ ಇವಾಗ ಏನಾಗಿದೆ ಅಂದರೆ, ನನ್ನ ಹತ್ರ 3 ಸ್ಪ್ರೇಯರ್ ಬಾಟ್ಲ್ ಇತ್ತು, 2 ಲೀಟರ್, 5 ಲೀಟರ್, 3 ಲೀಟರ್ ಈ ರೀತಿಯಾಗಿ ಮ್ಯಾನ್ಯುವಲ್ ಸ್ಪ್ರೇ ಇರುವಂಥದ್ದು. ಅದರಲ್ಲಿ ನಾವು ಕೈಯಿಂದಲೇ ಪಂಪಿಂಗನ್ನು ಮಾಡಬೇಕು. ಅದು ಏನಾಗಿದೆ ಅಂದರೆ, ಅದು ಮ್ಯಾನ್ಯುವಲ್ ಆದ ಕಾರಣ ಅದು ಬೇಗನೆ ಹಾಳಾಗಿ ಹೋಗ್ತದೆ. ಎಷ್ಟು ತಂದರೂ ಅದು ವ್ಯರ್ಥ ಅಂತಲೇ ಆಗುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೇನೆ ಅಂದರೆ, ಮನೆಯಲ್ಲೇ ಸುಲಭವಾಗಿ, ಅದಕ್ಕೆ ಅಷ್ಟು ಹಣವನ್ನು ಕೊಟ್ಟು ತರುವುದಕ್ಕಿಂತ ಮನೆಯಲ್ಲೇ ಒಂದು ಸುಲಭವಾಗಿ ನಾವು ಸ್ಪ್ರೇಯರ್ ಬಾಟಲನ್ನು ರೆಡಿ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ವಿಡಿಯೋವನ್ನು ಯಾರೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಇದು ನನ್ನಲ್ಲಿ ಇರುವಂಥ ಸ್ಪ್ರೇ ಬಾಟಲ್ಗಳ ಕಲೆಕ್ಷನ್ ಇರುವಂಥದ್ದು. ಇದರಲ್ಲಿ 2 ಲೀಟರ್ ಇದುಂಟು, 3 ಲೀಟರ್ ಇದುಂಟು, 5 ಲೀಟರ್ ಇದುಂಟು. ಆದರೆ ಇದು ಬೇಗನೆ ಹಾಳಾಗಿ ಹೋಗ್ತದೆ. ನಾವು ಗಡಿ ಗಡಿ ಸ್ಪ್ರೇಯನ್ನು ಹಾಕೋದ್ರಿಂದಲೂ ಬೇಗನೆ ಹಾಳಾಗ್ಬೋದು. ಆದರೆ ಹೆಚ್ಚು ಬಾಳಿಕೆ ಅಂತ ಬರೋದಿಲ್ಲ. ಇದಕ್ಕೆ ತುಂಬ ಹಣ ಕೊಟ್ಟಿದ್ದೇನೆ. ಒಂದಕ್ಕೆ 300, ಒಂದಕ್ಕೆ 800, ಒಂದಕ್ಕೆ 1500 ಈ ಥರ ಕೊಟ್ಟು ನಾನು ಪರ್ಚೇಸ್ ಮಾಡಿರುವಂಥದ್ದು. ಬಟ್ ಇವಾಗ ಯಾವುದಕ್ಕೂ ಪ್ರಯೋಜನ ಇಲ್ಲ ಅಂತ ಆಗಿದೆ. ಅದಕ್ಕಾಗಿ ನಾನು ಮನೆಯಲ್ಲೇ ತುಂಬ ಸುಲಭವಾಗಿ ಸ್ಪ್ರೇ ಬಾಟಲನ್ನು ರೆಡಿ ಮಾಡಿದ್ದೇನೆ. ನೋಡಿ, ಎವ್ರಿ 15 ಡೇಸ್ಗೊಮ್ಮೆ ನಾನು ಗಿಡಗಳಿಗೆ ಮಲ್ಟಿಪ್ಲೆಕ್ಸನ್ನು ಸ್ಪ್ರೇ ಮಾಡ್ತೇನೆ. ಇದರಿಂದ ತುಂಬ ಯೂಸ್ ಆಗ್ತದೆ ನನಗೆ. ಹಾಗಾಗಿ ಇದರಲ್ಲಿ ನೋಡಿ, ಮೈಕ್ರೋ ನ್ಯೂಟ್ರಿಯೆಂಟ್ ಕಂಟೆಂಟ್ ಇರೋದ್ರಿಂದ ನಾನು ಮಲ್ಟಿಪ್ಲೆಕ್ಸನ್ನು ಹೆಚ್ಚಾಗಿ ಯೂಸ್ ಮಾಡ್ತೇನೆ. ಇವಾಗ ನೋಡಿ, ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇಯನ್ನು ಹಾಕ್ತಾ ಇದ್ದೇನೆ. ನಾನು ಹೇಗೆ ಸ್ಪ್ರೇ ಬಾಟಲನ್ನು ರೆಡಿ ಮಾಡಿದ್ದೇನೆ ಅಂತ ಕೂಡ ಹೇಳ್ತೇನೆ. ಇದುವೇ ನೋಡಿ ನಾನು ಮನೆಯಲ್ಲಿ ರೆಡಿ ಮಾಡಿದಂಥ ಸ್ಪ್ರೇ ಬಾಟಲ್. ಇದಕ್ಕೆ ಏನೂ ಖರ್ಚಿಲ್ಲ. ನಾವು ನೀರಂತೂ ತಂದೇ ತರ್ತೇವೆ, ನೀರು, ಸೋಡಾ ಅಂತ ಪ್ಲಾಸ್ಟಿಕ್ ಬಾಟಲ್ ಇದ್ದರೆ ತುಂಬ ಸುಲಭವಾಗಿ ಯಾವುದೇ ಖರ್ಚಿಲ್ಲದೆ ನಾವು ಮನೆಯಲ್ಲೇ ಇದನ್ನು ಮಾಡ್ಕೊಳ್ಬೋದು. ಇದಕ್ಕಿಂತಲೂ ದೊಡ್ಡ ಬಾಟ್ಲು ಸಿಕ್ಕಿದರೆ ಅದು ತುಂಬಾ ಯೂಸ್ಫುಲ್ ಆಗ್ತದೆ. ಇದನ್ನು ಹೇಗೆ ಮಾಡೋದಂತ ಹೇಳಿ ಕೂಡ ನಾನು ತೋರಿಸ್ತೇನೆ. ಮೊದಲಿಗೆ ಉಂಟಲ್ವ, ಈ ಕ್ಯಾಪ್ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ನಾವು ಗ್ಯಾಸ್ನಿಂದ ತೂತನ್ನು ಮಾಡಿಕೊಳ್ಬೇಕು. ತೂತು ಮಾಡಿಕೊಳ್ಳುವಾಗ ಏನಾದರೂ ಚೂರಿ ಅಥವಾ ಆಣಿ ಅಂತ ಸಿಗ್ತದೆ ನೋಡಿ, ಅದನ್ನು ಇಟ್ಕೊಂಡು ಗ್ಯಾಸ್ನ ಬಿಸಿಗೆ ಬಿಸಿ ಮಾಡಿಕೊಂಡು ಈ ಮೇಲೆ ಕ್ಯಾಪ್ ಇದೆ ಅಲ್ವಾ, ಅದಕ್ಕೆ ಸಣ್ಣ ಸಣ್ಣ ಹೋಲ್ಸ್ಗಳನ್ನು ಮಾಡಿಕೊಳ್ಬೇಕು. ಆವಾಗ ನಮಗೆ ನೀರು ಒಂದು ಸ್ಪ್ರೇಯರ್ನ ರೀತಿಯಲ್ಲಿ ಬೀಳ್ತದೆ. ಇದು ತುಂಬ ಸುಲಭವಾಗಿ ನಾವು ಮನೆಯಲ್ಲೇ ಮಾಡಿಕೊಳ್ಬಹುದಾದಂಥ ಒಂದು ಸುಲಭ ವಿಧಾನದಂಥ ಸ್ಪ್ರೇಯರ್ ಬಾಟಲ್. ಅಥವಾ ನೀವು ಇದಕ್ಕೆ ಒಂದು ಕ್ಯಾಪ್ನ ಥರ ಮಾಡಿಕೊಂಡು ಪೈಪ್ನ ಥರ ಫಿಕ್ಸ್ ಮಾಡಿಕೊಂಡು ಹಾಗೂ ಮಾಡಿಕೊಳ್ಬೋದು. ನಾನು ನನಗೆ ಈಸಿ ಆಗುವಂಥ ರೀತಿಯಲ್ಲಿ ಮಾಡಿದ್ದೇನೆ. ಇದು ತುಂಬ ಚೆನ್ನಾಗಿ ವರ್ಕ್ ಕೂಡ ಆಗಿದೆ. ಗಿಡಗಳಿಗೆ ಕೂಡ ತುಂಬ ಒಳ್ಳೆಯ ರೀತಿಯಲ್ಲಿ ಗಿಡಗಳಿಗೆ ಸ್ಪ್ರೇ ಕೂಡ ಆಗ್ತದೆ. ನನಗೆ ಈ ಮೆಥಡ್ ತುಂಬ ಈಸಿ ಅಂತ ಅನಿಸಿತು. ಅದಕ್ಕೆ ನಾನು ಈ ರೀತಿಯಾಗಿ ಪ್ರಿಪೇರ್ ಮಾಡಿಕೊಂಡಿದ್ದೇನೆ. ನಿಮ್ಮಲ್ಲಿಯೂ ಕೂಡ ಸ್ಪ್ರೇಯರ್ ಬಾಟಲ್ ಹಾಳಾಗಿದ್ದರೆ ತುಂಬ ಸುಲಭದಲ್ಲಿ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೋದು. ನೋಡಿ, ಗಿಡಗಳಿಗೆ ಹೇಗೆ ಸ್ಪ್ರೇ ಬೀಳ್ತದೆ ಅಂತ ಹೇಳಿ.
ಹೆಚ್ಚಿನ ಹಣ ಕೊಟ್ಟು ಅಂಥ ಸ್ಪ್ರೇ ಬಾಟಲ್ ತರೋದಕ್ಕಿಂತ ಈ ರೀತಿಯಾಗಿ ತುಂಬ ಸುಲಭವಾಗಿ ಮಾಡಿಕೊಳ್ಬೋದು. ಗಿಡಗಳಿಗೆ ಸ್ಪ್ರೇ ಹಾಕುವಾಗ ಗಿಡಗಳು ಪೂರ್ತಿಯಾಗಿ ಒದ್ದೆ ಆಗಬೇಕು. ಇಲ್ಲಿ ನಾನು ಮಲ್ಟಿಪ್ಲೆಕ್ಸನ್ನು ಹಾಕ್ತಾ ಇದ್ದೀನಿ. ಇದರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ಎಷ್ಟು ಹಾಕಬೇಕು ಅಂತೇಳಿ. ನನ್ನ ಗಿಡ ಸ್ವಲ್ಪ ದೊಡ್ಡದಾದ್ದರಿಂದ ಇದಕ್ಕೆ ನಾನು 2 ಲೀಟರ್ಗೆ, 1 ಲೀಟರ್ಗೆ 2 ml, 5 ಲೀಟರ್ಗೆ 10 ml ಥರ ಹಾಕ್ತಾ ಇದ್ದೇನೆ. ಬಟ್ ನನ್ನ ಗಿಡ ಸ್ವಲ್ಪ ದೊಡ್ಡದಾಗಿದ್ದರಿಂದ ಸ್ವಲ್ಪ ಜಾಸ್ತಿ ನಾನು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಮೊದಲು ಈ ಬಾಟಲ್ಗೆ ನೋಡಿ ಲಿಕ್ವಿಡನ್ನು ಹಾಕ್ಕೊಂಡಿದ್ದೇನೆ, ನಂತರ ನೀರು ಹಾಕಿಕೊಂಡು ಅನಂತರ ಗಿಡಗಳಿಗೆ ನಾನು ಸ್ಪ್ರೇ ಮಾಡುವಂಥದ್ದು. ತುಂಬ ಈಸಿಯಾಗಿ ಗಿಡಗಳಿಗೆ ಸ್ಪ್ರೇ ಕೂಡ ಆಗ್ತದೆ. ಅದರಲ್ಲಿ ಪಂಪಿಂಗ್ ಮಾಡಬೇಕು, ಅದೆಲ್ಲ ಪ್ರಾಬ್ಲಮ್ ಇತ್ತು ಆ ಸ್ಪ್ರೇ ಬಾಟಲಲ್ಲಿ. ಇದರಲ್ಲಿ ಹಾಗೇನಿಲ್ಲ, ತುಂಬ ಚೆನ್ನಾಗಿ ಗಿಡಗಳಿಗೆ ಸ್ಪ್ರೇ ಆಗ್ತದೆ. ಎವ್ರಿ 15 ಡೇಸ್ಗೊಮ್ಮೆ ನೀವು ಮಲ್ಟಿಪ್ಲೆಕ್ಸನ್ನು ಹಾಕಿದರೆ ಗಿಡದಲ್ಲಿ ಹೆಚ್ಚಿನ ರೀತಿಯಲ್ಲಿ ಇಳುವರಿಯನ್ನು ಕಾಣ್ಕೊಳ್ಬೋದು. ಅದೇ ರೀತಿಯಾಗಿ ನೋಡಿ, ಗಿಡಗಳಿಗೆ ಕೂಡ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಗಿಡಗಳು ಪೂರ್ತಿಯಾಗಿ ಸ್ನಾನ ಮಾಡಿದ ರೀತಿಯಲ್ಲಿ ಒದ್ದೆ ಆಗಬೇಕು. ಆ ರೀತಿಯಾಗಿ ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಮಾತ್ರ ಇದರ ರಿಸಲ್ಟ್ ಸಿಕ್ಕುವಂಥದ್ದು. ವೀಕ್ಷಕರೇ ನೋಡಿ, ಇದು ನನ್ನ ಗಿಡದಲ್ಲಿ ಆದಂಥ ಮಲ್ಲಿಗೆ ಹೂವು ಸ್ವಲ್ಪ ಕಡಿಮೆ ಆಗಿದೆ. ನನಗೆ 2 ದಿವಸ ಮದುವೆ ಫಂಕ್ಷನ್ ಉಂಟು. ಅದಕ್ಕಾಗಿ ನಾನು ಏನು ಮಾಡಿದ್ದೇನೆ ಅಂದರೆ, 2 ದಿವಸದ್ದು ಹೂವನ್ನು ಈ ರೀತಿಯಾಗಿ ನಾನೊಂದು ಸ್ಟೀಲ್ ಡಬ್ಬದಲ್ಲಿ ಅದರ ಕೆಳಗಡೆ ನಾನು ಬಾಳೆ ಎಲೆಯನ್ನು ಹಾಕಿಕೊಂಡು ಸ್ಟೀಲ್ ಡಬ್ಬದಲ್ಲಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೇನೆ. 2 ದಿವಸದ ಹೂ ಇದರಲ್ಲಿ ಉಂಟು ನೋಡಿ. ಒಂದು ನೂಲಲ್ಲಿ ಕಟ್ಟಿದ್ದೇನೆ, ಒಂದು ಬಾಳೆ ಹಗ್ಗದಲ್ಲಿ ಕಟ್ಟಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ನೋಡಿ. 2 ಟೈಪಲ್ಲಿ ಕೂಡ ನಾನು ಕಟ್ಟಿ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತಾ ಇದ್ದೇನೆ. ಇದು ನಮಗೆ ಫಂಕ್ಷನ್ ಇರುವ ಕಾರಣ ಇದು ನಮಗೆ ಯೂಸ್ ಆಗ್ತದೆ. ಹಾಗಾಗಿ ಹೊರಗಿಂದ ತರಬೇಕಂತ ಏನೂ ಇಲ್ಲ. ಮಲ್ಲಿಗೆ ಹೂವನ್ನು ನಾವು ಮನೆಯಲ್ಲೇ ಬೆಳೆಸಿದ್ರಿಂದ ನಮಗೆ ಎಲ್ಲಿಗಾದರೂ ಫಂಕ್ಷನ್ಗೆಲ್ಲ ಹೋಗಲಿಕ್ಕೆ ಇದ್ದರೆ ಈ ರೀತಿಯಾಗಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದ ಹಾಗೆ ನಾವು ಯೂಸ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲಿಗೆ ಹೂವು ಮನೆಯಲ್ಲಿದ್ದಿದ್ದರಿಂದ ನಮಗೆ ಫಂಕ್ಷನ್ಗೆಲ್ಲ ಹೋಗಲಿಕ್ಕಿದ್ರೆ ಈ ರೀತಿಯಾಗಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 2-3 ದಿವಸಗಳ ಕಾಲ ಉಪಯೋಗ ಮಾಡ್ಕೊಳ್ಬೋದು. ಏನೂ ಆಗೋದಿಲ್ಲ. ಆದರೆ ನೀರೆಲ್ಲ ಹಾಕಿಟ್ಟರೆ ಬೇಗನೆ ಅರಳಿ ಹೋಗುತ್ತೆ. ನೀರೆಲ್ಲ ಹಾಕಿಡಬಾರ್ದು. ಹೀಗೆ ಒಂದು ಸ್ಟೀಲ್ ಡಬ್ಬದಲ್ಲಿ ಅಥವಾ ಬಾಳೆ ಎಲೆಯಲ್ಲಿ ಸರಿಯಾಗಿ ಸುತ್ತಿ ಕೆಳಗೆ ತರಕಾರಿ ಇಡುವ ಡಬ್ಬದಲ್ಲಿ ಇಟ್ಕೊಳ್ಬೇಕು. ಆವಾಗ ಮಲ್ಲಿಗೆ ಹೂವನ್ನು ನಮಗೆ ಬೇಕಾದಾಗೆ ಯೂಸ್ ಮಾಡ್ಕೊಳ್ಬೋದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ವೀಕ್ಷಕರೇ, ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.